ಹಿಂದೆ ರುದ್ರ, ಇಂದ್ರ, ಬ್ರಹ್ಮ ಮೊದಲಾದ ಎಲ್ಲ ಉಳಿದ ದೇವತೆಗಳನ್ನ ಸೃಷ್ಟಿ ಮಾಡಿ ಸಲಹಿ ಸಂಹರಿಸುವ ಅವನೇ ಈ ನಿಜ ಪದದ ಒಡೆಯ ಅಂತ ಭಾವಿಸಿ ಯಾರು ಭಕ್ತಿಯಿಂದ ಅವನಿಗೆ ಎರಗುತ್ತಾನೋ ಅವನಿಗೆ ಮುಕ್ತಿ ಅನ್ನೋದು ನಿಶ್ಚಿತ ಅನ್ನುವ ಮಾತು ಬಂದಿತ್ತು. ಪರಮೋಪಿ ರಮೇಶು ತುರಸ್ಯ ಸಮೋ ನಹಿ ಕಶ್ಚಿದಭೂನ್ನ ಭವಿಷ್ಯತಿ ಚ ಕ್ವಚಿದತ್ಯತನೋಪಿ ನ ಪೂರ್ಣ ಸದಾ ಗಣಿತೇಡ್ಯ ಗುಣಾನುಭವೈಕತನೋ. ರಮೇಶಿತುಃ ಅಸ್ಯ ಪರಮೋಪಿ ನ ಸಮಃ. ರಮೇಶಿತುಃ ರಮೆಯನ್ನ ನೋಡುವವನು, ರಮೆಯ ಜೊತೆಗೆ ಒಡನಾಡಿಯಾಗಿ ಇರುವವನು, ಅವಳ ಮೇಲೆ ನಿರಂತರವಾದ ಪ್ರೀತಿಯ ಒಡೆತನವನ್ನು ಹೊಂದಿದವನು. ಅಸ್ಯ ಸಮಃ ನ, ಇವನಿಗಿಂತ ಇವನಿಗೆ ಸಮನಾದವನಿಲ್ಲ, ಪರಮೋಪಿನ ಉತ್ತಮನೂ ಇಲ್ಲ. ನಹಿ ಕಶ್ಚಿತ್ ಅಭೂತ್ ನ ಭವಿಷ್ಯತಿ ಚ. ಈ ಪರಮೇಶ್ವರನಿಗೆ, ಈ ಮಂಗಳಮಯವಾದ ನಾರಾಯಣನಿಗೆ ಸಮನಾದವನೂ ಇಲ್ಲ, ಅಧಿಕನೂ ಇಲ್ಲ, ಹಿಂದೆ ಬರಲೂ ಇಲ್ಲ, ಮುಂದೆ ಬರುವುದೂ ಇಲ್ಲ. ಎಷ್ಟು ಚಂದದ ಮಾತು ನೋಡಿ. ನ ಸಮೋ ನ ಕಶ್ಚಿದ್ ಅಭೂತ್ ನ ಭವಿಷ್ಯತಿ ಚ. ನ ಸಮಃ ನ ಪರಮಃ ನ ಕಶ್ಚಿದ್ ಅಭೂತ್ ನ ಕಶ್ಚಿತ್ ಭವಿಷ್ಯತಿ ಚ. ಇವನಿಗೆ ಸಮನಾಗಿ ಉತ್ತಮನಾಗಲಿ ಯಾರೇ ಕೂಡ ಈ ಜಗತ್ತಿನಲ್ಲಿ ಇಲ್ಲಿ ತನಕ ಬರ್ಲಿಲ್ಲ, ಬರಲ್ಲ. ಏಕೆಂದ್ರೆ ಎಷ್ಟೋ ಸರ್ತಿ ಈಗಿಲ್ದೇ ಇದ್ರು ಮುಂದೆ ಒಂದ್ ದಿವಸ ಬರ್ಬೋದಲ್ವಾ, ಅಲ್ಲ ಈಗಿಲ್ದೇ ಇದ್ರು ಹಿಂದೆ ಯಾರೋ ಒಬ್ಬ ಇದ್ದ ಅಂತ ಆಗ್ಬೋದಲ್ವಾ ಅಂತೆಲ್ಲ ನಮ್ದು 100 ಪ್ರಶ್ನೆ ಇರುತ್ತೆ. ಯಾರಿಗ್ ಗೊತ್ತು ಏನು ಆಗ್ಬೋದು? ಸ್ಯಾತ್ ಹೀಗಿರಬಹುದು. ಈ ಹೀಗಿರಬಹುದು ಅನ್ನುವ ಮಾತು ನಮ್ಗೆ ಬಹಳ ಬಾರಿ ಸತ್ಯದಿಂದಲೇ ನಮ್ಮನ್ನ ಕಾಲ್ ತಪ್ಪಿಸಿ ಬಿಡುತ್ತೆ. ಅದಕ್ಕೆ ಭರವಸೆಯ ಮಾತು ಶಾಸ್ತ್ರದಲ್ಲೇ ಇರುವುದನ್ನ ಆಚಾರ್ಯರು ಸಂಗ್ರಹ ಮಾಡಿ ಹೇಳಿದ್ರು. ಅವನಿಗೆ ಮುಂದೆಯೂ ಯಾರು ಮೀರಿದವರು ಬರಲ್ಲ, ಸಮರೂ ಬರಲ್ಲ, ಹಿಂದೆಯೂ ಯಾರು ಬಂದಿರ್ಲಿಲ್ಲ, ಬರ್ಲಿಕ್ಕೆ ಸಾಧ್ಯವೂ ಇಲ್ಲ. ಯಾಕೆಂದ್ರೆ ಅವನೇ ಎಲ್ಲದಕ್ಕಿಂತ ಹೆಚ್ಚು ಉತ್ತಮನಾದವನು. ಅತ್ಯಂತ ದೊಡ್ಡವಳು ಅಂತ ಅನಿಸಿಕೊಂಡವಳು ರಮಾ, ಅವಳನ್ನೂ ಕೂಡ ಈ ಶಿತೃ ನಿಯಮನ ಮಾಡುವವನಾಗಿ ಭಗವಂತ ಇರುವುದರಿಂದಾಗಿ ಅವನನ್ನ ಮೀರುವ ಶಕ್ತಿ ಮತ್ತೊಂದು ಯಾಕೆ ಎಂದು ಕೂಡ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಕ್ವಚಿತ್ ಅದ್ಯತನೋಪಿ ನ ಪೂರ್ಣ ಸದಾ ಗಣಿತೇಡ್ಯ ಗುಣಾನುಭವೈಕತನೋಹೋ.
ದಿವ್ಯ ಗುಣಗಳ ಸಮೂಹವೆನಿಸಿದ ಪೂರ್ಣ ಸದಾಗಣಿತ ಈಡ್ಯ ಗುಣಾನುಭವೈಕ ತನೋಹೋ. ಇಂತಹ ರಮೇಶಿತುಹು ಅನ್ನೋದಕ್ಕದು ವಿಶೇಷಣ. ಮತ್ತೆ ಕ್ವಚಿತ್ ಎಂದೂ ಕೂಡ, ಇವತ್ತಿಗೂ ಕೂಡ, ನ ಕಶ್ಚಿದಭೂತ್ ನ ಕಶ್ಚಿತ್ ಸ ಪರಮಃ ನ ಕಶ್ಚಿತ್ ಸಮಃ. ಇವತ್ತಿಗೂ ಕೂಡ ಹಿಂದೆ ಬರಲಿಲ್ಲ, ಮುಂದೆ ಬರಲ್ಲ, ಇವತ್ತಿಗೂ ಯಾರಿಲ್ಲ. ಕೆಲವೊಮ್ಮೆ ಏನಂದ್ರೆ ಹಿಂದೆ ಮುಂದೆ ಇರ್ಲಿ, ಈಗಿದ್ದಾರಲ್ಲ, ಅಲ್ಲ ಹಿಂದೆ ಯಾರು ಇರ್ಲಿಲ್ಲ ಅದ್ರಿಂದಾಗಿ ಇವನನ್ನೇ ದೊಡ್ಡವನು ಅಂತ ಹೇಳ್ಬೇಕು. ಅಲ್ಲ ರೀ, ಹಿಂದೆ ಇರ್ಲಿಲ್ಲ ಅದ್ರಿಂದಾಗಿ ಈಗ ಯಾರು ದೊಡ್ಡವರಿಲ್ಲ ಅಂತ ಹೇಳಬಾರದು. ಈಗಿದ್ದಾರಲ್ಲ, ಅಲ್ಲ ಈಗಿಲ್ಲ, ಈಗಿದ್ದಾರೆ, ಮುಂದೆ ಬರಲ್ಲ, ಯಾವಾಗ್ಲೂ ಇಲ್ಲ, ಈಗ್ಲೂ ಇಲ್ಲ, ಆಗ್ಲೂ ಇಲ್ಲ, ಯಾವಾಗ್ಲೂ ಇಲ್ಲ. ಹಿಂದೆ ಇಂದು ಮುಂದು ಎಂದೂ ಕೂಡ ಅವನನ್ನ ಮೀರುವಂತಹ ಒಬ್ಬ ವ್ಯಕ್ತಿ, ಅವನಿಗೆ ಸಮನಾದ ಸ್ಥಾನದಲ್ಲಿರುವಂತಹ ಮತ್ತೊಬ್ಬ ವ್ಯಕ್ತಿಯನ್ನ ಹುಡುಕುವುದು ಸಾಧ್ಯ ಇಲ್ಲ. ಅದ್ಯತನೋಪಿ ಇವತ್ತಿಗೂ ಕೂಡ ಪೂರ್ಣ ಸದಾ ಗಣಿತ, ಪೂರ್ಣ ಅಂದ್ರೆ ತುಂಬಿದ, ಸದಾ ಅಂದ್ರೆ ಯಾವಾಗ ಅಥವಾ ಸಾತ್ವಿಕ, ಅಗಣಿತ ಲೆಕ್ಕಕ್ಕಿಲ್ಲದಷ್ಟು, ಈಡ್ಯ ಸ್ತುತಿಗೆ ಅನುಕೂಲಕರವಾದ ಗುಣ, ಒಳ್ಳೆಯ ಸದ್ಗುಣಗಳು. ಅದು ಕೇವಲ ಗುಣವಾಗಿ ಅಲ್ಲ, ಅನುಭವೈಕತನು, ಜ್ಞಾನವೇ ಗುಣಗಳ ಜ್ಞಾನವೇ ಮೈವೆತ್ತಿ ಬಂದ ಸ್ವರೂಪದಲ್ಲಿ ಯಾರಿದ್ದಾನೋ ಅಂತಹ ರಮೇಶಿತು ಸಮಹನ ಪರಮೋಪಿನ ಕಶ್ಚಿದಭೂತ್ ನ ಕಶ್ಚಿತ್ ಭವಿಷ್ಯತಿ ನ ಕ್ವಚಿತ್ ಅದ್ಯತನೋಪಿ ತಿಷ್ಠತಿ. ಇಂದಾಗಲಿ ಮುಂದಾಗಲಿ ಹಿಂದಾಗಲಿ ಎಂದಾಗಲಿ ಅವನನ್ನ ಮೀರಿದ ತತ್ವ, ಅವನಿಗೆ ಸಮನಾದ ತತ್ವ ಇಲ್ಲ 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 ಅನ್ನೋದನ್ನ ಒತ್ತು ಕೊಟ್ಟು ಈ ಪದ್ಯದ ಮೂಲಕ ನಿರೂಪಣೆ ಮಾಡಿದ್ರು. ಎಣೆಯಿರದ ತುಂಬಿರುವ ದಿವ್ಯ ಗುಣಗಳ ಗಡಣ ಮೈವೆತ್ತು ನಿಂತ ಈ ರಮೆಯರಸನಿಂದ ಉತ್ತಮನ ಮಾತಿರಲಿ ಸಮನಾದವನು ಕೂಡ ಈ ತನಕ ಬರಲಿಲ್ಲ ಇನ್ನು ಬರಲೊಲ್ಲ. ಆ ಏನ್ ಅನುಭವ, ಏನ್ ಅನುವಾದ. ಎಣೆಯಿರದ ತುಂಬಿರುವ, ಎಣೆಯಿರದೆ ತುಂಬಿರುವ ದಿವ್ಯ ಗುಣಗಳ ಗಡಣ ಮೈವೆತ್ತು ನಿಂತ ಈ ರಮೆಯ ರಸನಿಂದ ಉತ್ತಮನ ಮಾತಿರಲಿ ಸಮನಾದವನು ಕೂಡ ಈ ತನಕ ಬರಲಿಲ್ಲ ಇನ್ನು ಬರಲೊಲ್ಲ. ಇಲ್ಲಿವರೆಗೆ ಬರ್ಲಿಲ್ಲ, ಇನ್ಯಾರು ಕೂಡ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಇಂತಹ ದಿವ್ಯ ಗುಣಗಳ ರಾಶಿ ಅನುಭವೈಕ ತನೋಹೋ, ಅನುಭವವೇ ಮೈವೆತ್ತು ಬಂದಂತಹ ಸ್ವರೂಪದ ನಾರಾಯಣನ ರಮೆಯರಸನ ಅತ್ಯಂತ ಉನ್ನತಿಕೆಯನ್ನ ಹೇಗೆ ಲೆಕ್ಕ ಹಾಕುವುದು, ಹೇಗೆ ಅದನ್ನ ಅನುಸಂಧಾನಕ್ಕೆ ತರುವುದು ಅನ್ನುವ ಮಾತನ್ನ ಈ ಪದ್ಯದ ಮೂಲಕ ನಿರೂಪಣೆ ಮಾಡ್ತಾ ಇದ್ದಾರೆ. ಅಂದ್ರೆ ಭಗವಂತನಿಗೆ ಹೊಂದಿಕೊಳ್ಳುವಂತಹ ಈ ಸಂಸಾರದ ಜಾಡ್ಯಕ್ಕೆ ಬಲಿಯಾಗದಂತಹ ಒಬ್ಬ ವ್ಯಕ್ತಿಯನ್ನ ನಾವು ಇಲ್ಲಿ ತನಕ ನೋಡೇ ಇಲ್ಲ. ಉಳಿದ ಯಾವುದೇ ಬ್ರಹ್ಮರುದ್ರಾದಿ ದೇವತೆಗಳನ್ನ ಹೇಳಿದ್ರು ಕೂಡ ಅವರು ಇಲ್ಲಿಯ ವ್ಯವಸ್ಥೆಯಲ್ಲಿ ಸ್ವಲ್ಪ ಪಾಲುದಾರರು. ಅವರಿಗೂ ಕೂಡ ಸತ್ವ ರಜಸ್ತಮಸ್ಸು ಅನ್ನೋ ಗುಣಗಳ ಪ್ರಭಾವದಿಂದ, ಅಂದ್ರೆ ಕೆಳಗೆ ಕೆಳಗೆ ದೇವತೆಗಳ ಕಕ್ಷೆ ಇಳಿದಂತೆ ಅದರ ಪ್ರವೃತ್ತಿ ಜಾಸ್ತಿ ಆಗ್ತಾ ಹೋಗುತ್ತೆ. ಸಂಸಾರದ ಪ್ರವೃತ್ತಿ ಹೆಚ್ಚು ಹೆಚ್ಚು ಅಂಟಿಕೊಂಡದ್ದು ಕಾಣುತ್ತೆ. ಮೇಲೆ ಮೇಲೆ ಬಂದ ಹಾಗೆ ಉತ್ತಮ ಸ್ಥಿತಿಯಲ್ಲಿರುವಂತಹ ಜ್ಞಾನಿಗಳ ಸ್ಥಾನವನ್ನ ಗಮನಿಸಿ ನಾವು ನೋಡಿದರೆ ಅವರು ಭಕ್ತಿಯಿಂದಲೂ ಹೆಚ್ಚಿನವರು, ಜ್ಞಾನದಿಂದಲೂ ಹೆಚ್ಚಿನವರು, ಸಂಸಾರದಿಂದ ಪಾರಾಗುವ ಮನಸ್ಥಿತಿಯಿಂದಲೂ ಕೂಡ ದೊಡ್ಡವರು ಅಂತ ಸ್ಪಷ್ಟವಾಗಿ ಕಾಣ್ತಾ ಹೋಗುತ್ತೆ. ಹಾಗಾಗಿ ಉಳಿದ ದೇವತೆಗಳ ಜೊತೆಗಿನ ಅನುಬಂಧ ಭಗವಂತನಿಗೆ ಅನನ್ಯವಾಗಿದ್ದದ್ದು. ಆದ್ರೆ ಅದರ ದೋಷವನ್ನು ಎಂದೂ ಅಂಟಿಸಿಕೊಳ್ಳದವರಾದ್ರಿಂದಾಗಿ ಅವ್ರಿಗೆ ಮಾತ್ರ ಈ ರೀತಿಯಾದ ವಿಶೇಷಣಗಳಿಂದ ಹೊಗಳಿಕೆಯ ಮಾತನ್ನ ಹೇಳಬಹುದು ಹೊರತು ಉಳಿದಂತೆ ಎಂದೂ ಕೂಡ ಯಾವತ್ತೂ ಕೂಡ ಸಮನಾದ ಹಿರಿದಾದ ವ್ಯಕ್ತಿತ್ವವನ್ನ ಹುಡುಕಿಕೊಳ್ಳಿಕ್ ಸಾಧ್ಯ ಇಲ್ಲ ಅನ್ನುವ ಮಾತನ್ನ, ಪುರಾಣದ ಸಾರಭೂತವಾದ ಮಾತನ್ನ ಆಚಾರ್ಯರು ಇಲ್ಲಿ ಸಂಗ್ರಹ ಮಾಡಿ ಕೊಟ್ಟಿದ್ದಾರೆ. ಇನ್ನಷ್ಟು ಸಂಗ್ರಾಹಕವಾದಂತಹ ಮಾತುಗಳನ್ನ ಮುಂದಿನ ಅನುಸಂಧಾನದಲ್ಲಿ ನಾವು ನಾಳೆ ಮತ್ತೆ ನೋಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯೈರ್ವ ಬುದ್ಧ್ಯ ಆತ್ಮನಾವ ಅನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಣಮಸ್ತು.